ದಾಂಡೇಲಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದಿಂದ ಕೇಂದ್ರ ಸರ್ಕಾರದ ಆಡಳಿತ ವೈಫಲ್ಯತೆ ಮತ್ತು ರಾಜ್ಯದ ಬಿಜೆಪಿ ವಿರುದ್ಧ ಪ್ರತಿಭಟನಾ ಸಭೆ. ಕೇಂದ್ರ ಸರ್ಕಾರದ ಆಡಳಿತ ವೈಫಲ್ಯತೆ ಹಾಗೂ ರಾಜ್ಯದ ಬಿಜೆಪಿ ಪಕ್ಷದ ಸುಳ್ಳು ಆರೋಪದ ಕುರಿತಂತೆ ದಾಂಡೇಲಿಯ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಆಶ್ರಯದಡಿ ಇಂದು ಶುಕ್ರವಾರ ಪಕ್ಷದ ಕಾರ್ಯಾಲಯದಲ್ಲಿ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ರೇಣುಕಾ ಬಂದಂ ಅವರು, ಕೇಂದ್ರ ಸರ್ಕಾರದ ಆಡಳಿತ ವೈಫಲ್ಯತೆ ಹಾಗೂ ಜನವಿರೋಧಿ ನೀತಿಯನ್ನು ತೀವ್ರವಾಗಿ ಖಂಡಿಸಿದರು. ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಕಂಗೆಟ್ಟಿರುವ ಬಿಜೆಪಿ ಪಕ್ಷವು ವ್ಯರ್ಥ ಆರೋಪವನ್ನು ಮಾಡಲು ಹೊರಟಿದೆ. ಸಿದ್ದರಾಮಯ್ಯನವರ ನಾಯಕತ್ವವನ್ನು ಸಹಿಸಿಕೊಳ್ಳದೆ ಅವರ ವಿರುದ್ಧ ಹೋರಾಟವನ್ನು ಬಿಜೆಪಿ ಪಕ್ಷ ಮಾಡಲು ಹೊರಟಿರುವುದು ಉತ್ತಮವಾದ ಬೆಳವಣಿಗೆಯಲ್ಲ ಎಂದರು. ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಜನತೆ ನೆಮ್ಮದಿಯ ಬದುಕನ್ನು ಕಾಣುವಂತಾಗಿದೆ. ಬಡವರ, ಜನಸಾಮಾನ್ಯರ ಸಂಕಷ್ಟಗಳಿಗೆ ಸ್ಪಂದಿಸುವ ಯೋಜನೆಯಾಗಿ ಗ್ಯಾರಂಟಿ ಯೋಜನೆಗಳು ಸಹಕಾರಿಯಾಗಿವೆ ಎಂದರು. ರಾಜ್ಯ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು ಮತ್ತು ಸಾಧನೆಗಳನ್ನು ಸಹಿಸದೆ ಬಿಜೆಪಿ ಪಕ್ಷವು ಪ್ರತಿಭಟನೆ, ಹೋರಾಟಗಳನ್ನು ಹಮ್ಮಿಕೊಳ್ಳುತ್ತಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಗರಸಭೆಯ ಹಿರಿಯ ಸದಸ್ಯೆ ಯಾಸ್ಮಿನ್ ಕಿತ್ತೂರವರು, ಕಾಂಗ್ರೆಸ್ ಪಕ್ಷ ಯಾವತ್ತೂ ಬಡವರ, ಜನಸಾಮಾನ್ಯರ, ದೀನದಲಿತರ ಹಾಗೂ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಶ್ರಮಿಸುತ್ತಲೇ ಬಂದಿದೆ. ರಾಜ್ಯ ಸರ್ಕಾರದ ಆಡಳಿತ ವೈಖರಿ, ಯೋಜನೆಗಳು ಮತ್ತು ಸಾಧನೆಗಳನ್ನು ಸಹಿಸಲಾಗದೆ ಬಿಜೆಪಿ ಪ್ರತಿಭಟನೆಯ ಹಾದಿ ತುಳಿದಿದೆ ಎಂದರು. ವೇದಿಕೆಯಲ್ಲಿ ನಗರಸಭೆಯ ಸದಸ್ಯರುಗಳಾದ ಶಾಹಿದಾ ಪಠಾಣ್, ಶಿಲ್ಪಾ ಕೋಡೆ, ರುಹಿನಾ ಖತೀಬ್, ಸುಧಾ ರಾಮ್ಲಿಂಗ್ ಜಾಧವ್ ಹಾಗೂ ಪಕ್ಷದ ಪ್ರಮುಖರಾದ ಸ್ಮಿತಾ ರೊಜಾರಿಯಾ ಮೊದಲಾದವರು ಉಪಸ್ಥಿತರಿದ್ದರು.
CM Siddaramaiah ಅವರು ವಿರೋಧ ಮಾಡ್ತಾ ಇದ್ದಾರೆ. ಇದ ಖಂಡನೆ ಮಾಡ್ತಾ ಇದ್ದೇನೆ ನಾ. ಮತ್ತು ನಾವು ಎಲ್ಲರೂ ಪಕ್ಷದವರು ಖಂಡನೆ ಮಾಡ್ತಾ ಇದ್ದೀವಿ. ಸೊ ಈ ರೀತಿ ನಮ್ಮ ಸಿದ್ದರಾಮಯ್ಯ ಅವರು ಸರ್ಕಾರದ ಮೇಲೆ ಅವರು ಪ್ರೊಟೆಸ್ಟ್ ಮಾಡಬಾರ್ದು. ಮುಂದೆ ಮುಂದೆ ಬರುವ ದಿನದಲ್ಲಿ ನಾವು ಅವರ PM ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ಏನೂ ಅಭಿವೃದ್ಧಿ ಮೋದಿ ಸರ್ಕಾರ ಅವರು ಮಾಡಲಿಲ್ಲ ಅಂತ.
ನಮ್ಮ ಪಕ್ಷದ ಯೋಜನೆಗಳ ಬಗ್ಗೆ ತಿಳ್ಕೊಳ್ಬೇಕಾಗಿದೆ. ಬಿಜೆಪಿ ಸರ್ಕಾರ ಹೇಳ್ತಾ ಇರುವುದು, ಕಾಂಗ್ರೆಸ್ ಪಕ್ಷ ಬಂದವಾಗಿಂದ ರಾಜ್ಯದಲ್ಲಿ ಯಾವುದೇ ರೀತಿ ಬೆಳವಣಿಗೆ ಆಗ್ತಾ ಇಲ್ಲ, ಜನರನ್ನ ತಪ್ಪು ದಾರಿಯಲ್ಲಿ ಎಳಿತಾ ಇದ್ದಾರೆ, ಜನರಿಗೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಒಂದು ಆರೋಪಗಳನ್ನ ಮಾಡ್ತಾ, ಮುಖ್ಯಮಂತ್ರಿಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ಮಾಡ್ತಾ, ಪ್ರತಿಭಟನೆ ಅದು ಇದು ಅಂತ ನೀವು ಈಗಾಗಲೇ ನೋಡ್ಬೋದು. ಮೈಸೂರಲ್ಲಿ 2 ದಿನದಿಂದ ಅವರು ಪಾದಯಾತ್ರೆಗಳನ್ನ ಮಾಡ್ತಾ ನಮ್ಮ ಮಂತ್ರಿಗಳ, ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ಅವರು ರಾಜೀನಾಮೆ ಕೊಡಲೇಬೇಕು ಅಂತ ಅವರು ಒಂದು ಹೋರಾಟ ಅಂತ ಹೇಳಿ ಹೇಳ್ತಾರೆ. ಹೋರಾಟ ಯಾಕೆ ಮಾಡ್ಬೇಕಿತ್ತು ಇವರು? ನಮ್ಮ ರಾಜ್ಯದಲ್ಲಿ ಈಗ ಮಳೆ ಬಂದು ಪ್ರವಾಹ ಬಂದು ಎಷ್ಟೆಲ್ಲ ಜನ ಕಷ್ಟ ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ, ಹೌದಾ? ಅದ್ರ ಬಗ್ಗೆ ಇವ್ರು ಹೋರಾಟ ಮಾಡ್ಬೋದಾಗಿತ್ತಲ್ಲ, ಜನರಿಗಾಗಿ ಸ್ಪಂದಿಸ್ಬೋದಾಗಿತ್ತಲ್ಲ. ಜನರ ಕಷ್ಟ ನೋವುಗಳಿಗೆಲ್ಲ ಇವ್ರು ಇಷ್ಟು ಇಷ್ಟು ಈಗ 2 ದಿನದಿಂದ ಇಡೀ ಬಿಜೆಪಿಯ ಸರ್ವ ಜನ ಅದ್ರ ಜೊತೆಗಿದ್ದಾರೆ. ಆ ಒಂದು ಹೋರಾಟ ಅದು ಸುಮ್ಮನೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತು ಬಡವರಿಗಾಗಿ ದುಡಿಯುವಂತಹ ಪಕ್ಷ, ಬಡವರ ಪರವಾಗಿ ಇರುವಂತಹ ಪಕ್ಷ. ನೀವೀಗಾಗಲೇ ನೋಡಿರ್ಬೋದು, ಕಳೆದ ಚುನಾವಣೆಯಲ್ಲಿ ಕೊಟ್ಟಂತಹ ಯೋಜನೆಗಳನ್ನೆಲ್ಲ ಅನುಷ್ಠಾನಕ್ಕೆ ತಂದು ಎಷ್ಟೋ ಬಡ ಜನರಿಗೆ ಅನುಕೂಲ ಆಗ್ತಾ ಇದೆಯೋ ಇಲ್ಲ? ಈಗ ನೀವೆಲ್ಲರೂ ನಮ್ಮ ಕಾಂಗ್ರೆಸ್ ಸರ್ಕಾರದ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಬಂದವಾಗಿಂದ ಯೋಜನೆಗಳು ಹೇಳಿದಂತೆ ಮಾಡಿರುವಂತಹ ಸರ್ಕಾರ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ನಾವು ಹೇಳ್ಬೋದು, ಹೌದಾ? ಕಳೆದ ಬಾರಿ ಬಿಜೆಪಿ ಸರ್ಕಾರ ಆಳ್ವಿಕೆಯಲ್ಲಿದ್ದಾವಾಗ ಅವರು ಕೊಟ್ಟಂತಹ ಯೋಜನೆಗಳನ್ನು ಎಷ್ಟು ಅನುಷ್ಠಾನ ಮಾಡಿದ್ರು, ಬಡ ಜನರಿಗೆ ಏನಾದ್ರೂ ಅನುಕೂಲಗಳಾಗಿದ್ವಾ, ಅದನ್ನೆಲ್ಲ ನಾವು ಅವಲೋಕನೆ ಮಾಡ್ಬೇಕಾಗುತ್ತೆ. ಬಟ್ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದವಾಗಿಂದ ಈಗ ಒಂದು ವರ್ಷ ಆಯ್ತು, ಬಸ್ ಫ್ರೀ ಆಯ್ತು, ಎಷ್ಟೋ ಜನರಿಗೆ 2000 ಒಂದು ಅನುದಾನ ಏನ್ ಬರ್ತಾ ಇದೆ, ಪ್ರತಿ ಮಹಿಳೆಯರಿಗೂ ಬರ್ತಾ ಇದೆ. ಅದರಿಂದ ಎಷ್ಟು ಬಡ ಕುಟುಂಬಗಳೆಲ್ಲ ಒಂದು ಒಳ್ಳೆ ದಾರಿಯಲ್ಲಿ ಬರ್ತಾ ಇದ್ದಾರೆ. ಪ್ರತಿ ಒಂದು ಯೋಜನೆ ಮತ್ತು ವಿದ್ಯುತ್, ಹೌದಾ, ಫ್ರೀಯಾಗಿ ವಿದ್ಯುತ್ ಯೋಜನೆ ಎಂದು ಬಿಟ್ಕೊಟ್ರು, ಅದು ಸಹ ಬಂದಿದೆ. ಹಾಗೆ ಪ್ರತಿ ಒಂದು ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಯಾವತ್ತಿಗೂ ಬಡವರ ಪರವಾಗಿರುವಂತಹ ಸರ್ಕಾರ, ಬಡವರಿಗಾಗಿಯೇ ಯೋಜನೆಗಳನ್ನು ತರುವಂತಹ ಸರ್ಕಾರ. ಈ ಸರ್ಕಾರದ ವಿರುದ್ಧ ಇವತ್ತಿನ ದಿನ, ಯಾಕಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನೂ ಮೇಲ್ಮಟ್ಟಕ್ಕೆ ಹೋಗ್ತಾ ಇದೆ ಅಂತೇಳಿ ಹೆದರ್ತಾ ಇದ್ದಾರೆ ಬಿಜೆಪಿ ಸರ್ಕಾರ. ಹೆದರಿ ಇವತ್ತಿನ ದಿನ ಈ ರೀತಿ ಇಲ್ಲ ಸಲ್ಲದ ಆರೋಪಗಳನ್ನ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಹಾಕಿ ಅವರ ವಿರುದ್ಧ ಪಿತೂರಿಯನ್ನ ಮಾಡ್ತಾ ಅವರನ್ನ ಕೆಳಗಿಳಿಸ್ಲೇಬೇಕು. ಯಾಕಂತಂದ್ರೆ ಸಿದ್ದರಾಮಯ್ಯನವರು ಕೆಳಗಿಳಿದ್ರೆ ಕಾಂಗ್ರೆಸ್ ಸರ್ಕಾರದ ನಿರ್ಮೂಲನೆ ಆಗತ್ತೆ ಅಂತ ಅವ್ರದೊಂದು ತಪ್ಪು ಕಲ್ಪನೆ. ಸೊ ಆ ಕಲ್ಪನೆ ಇಟ್ಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನ ಹೇಳ್ತಾ ಮಾಡ್ತಾ ಜನರಲ್ಲಿ ಇಲ್ಲ ಸಲ್ಲದ ವಿಷಯಗಳನ್ನ ತುಂಬಿ ಜನರ ದಾರಿ ತಪ್ಪಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಜನತೆ ಹುಚ್ಚರಲ್ಲ. ಅವರು ಈ ಬಿಜೆಪಿ ಹೇಳಿರೋ ಮಾತನ್ನ ಕೇಳಿ ಕಾಂಗ್ರೆಸ್ ವಿರುದ್ಧ ಮಾತಾಡುವಂತ ಜನರಿಲ್ಲ. ಯಾಕಂತಂದ್ರೆ ಇವತ್ತಿನ ದಿನ ಕಾಂಗ್ರೆಸ್ ಸರ್ಕಾರ ತಂದಿರುವಂತ ಯೋಜನೆಗಳನ್ನ ಕೇವಲ ಕಾಂಗ್ರೆಸ್ ಸರ್ಕಾರದ ಜನ ಮಾತ್ರ ತಗೊಳ್ತಾ ಇದ್ದಾರ? ಇಡೀ ಬಿಜೆಪಿ ಜನರ ಪ್ರತಿಯೊಂದು ಮಹಿಳೆ ಇವತ್ತಿನ ದಿನ 2 ತಿಂಗಳ ನಮ್ಗೆ 2000 ಅನುದಾನದ ಹಣ ಬರ್ಲಿಲ್ಲ ಅಂತ ಹೇಳಿ ಕೇಳ್ತಾ ಇರೋದು ಬಿಜೆಪಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ.
ಬಿಜೆಪಿ ಜನ ಕೇಳ್ತಾ ಇದಾರೆ, ಮೇಡಮ್ ನಮ್ಗೆ ಇನ್ನೂ ಬರ್ಲಿ, ನಮ್ಗೆ ಗೊತ್ತವ್ರು ಬಿಜೆಪಿ ಅವ್ರಂತ, ಯಾಕ್ರಿ ನಮ್ ಯೋಜನೆ ನಿಮಗೆ ಬೇಕಂತ ನಾವು ಕೇಳಿದ್ರು. ಇಲ್ರಿ ಮೇಡಮ್ ಬರ್ತಾ ಇತ್ತಲ್ಲ, 2 ತಿಂಗಳಾಯ್ತು ಯಾಕೋ ಬರ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಹೆಚ್ಚಿನ ನಿರೀಕ್ಷೆಯಲ್ಲಿರುವಂತವ್ರು ಬಿಜೆಪಿ ಜನನೇ. ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಬಂದಂತ ಯೋಜನೆಗಳನ್ನ ಪಡ್ಕೊಳ್ಬೇಕು ಅನ್ನುವಂಥವ್ರು ಬಿಜೆಪಿ ಅವರೇ. ಬಟ್ ಇವತ್ತಿನ ದಿನ ಆ ಬಿಜೆಪಿ ಜನರೇ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಹೋರಾಟ ಅದು ಇದು ಅಂತ ಹೇಳಿ ದಾರಿಗಿಳಿತಾ ಇದ್ದಾರೆ. ಅವ್ರಿಗೆ ಈಗ ಹೆದರಿಕೆ ಶುರು ಆಗ್ಬಿಟ್ಟಿದೆ. ಯಾಕಂತಂದ್ರೆ ನಮ್ಮ ರಾಜ್ಯದಲ್ಲಿ ಈಗ ಕಳೆದ ಬಾರಿ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ಸ್ಥಾನಗಳನ್ನ ಗಳಿಸಿ ಇವತ್ತಿನ ದಿನ ರಾಜ್ಯ ಸರ್ಕಾರ ಆಳ್ವಿಕೆ ನಡೆಸ್ತಾ ಇದೆ. ಅದೇ ರೀತಿ ಹೇಳ್ಬೇಕಂತಂದ್ರೆ ಕುಮಾರಸ್ವಾಮಿ ಅವರು ಕೆಲವೇ ಕೆಲವು ಸ್ಥಾನಗಳನ್ನ ತಗೊಂಡು ಅವ್ರು ಆ ಕಡೆನೋ ಈ ಕಡೆನೋ ಎರಡೂ ಕಡೆ ಪಲ್ಟಿ ಹೊಡಿತಾ ಇರುವಂತಹವರಂದ್ರೆ ಕುಮಾರಸ್ವಾಮಿ ಅವರು. ಇವತ್ತಿನ ದಿನ ಕುಮಾರಸ್ವಾಮಿ ಅವರು ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಹೇಳ್ತಾರೆ. ಮೊದಲು ನಾವೇನಿದೀವಿ ಅಂತ ತಿಳ್ಕೊಂಡು ನಂತರ ಮುಂದಿನವರ ಬಗ್ಗೆ ಮಾತಾಡ್ಬೇಕು ಕುಮಾರಸ್ವಾಮಿ ಅವರು. ಅವರ ಕುಟುಂಬದಲ್ಲಿ ಅವರು ಯಾವ ರೀತಿ ಏನೇನೋ ಹಗರಣಗಳಲ್ಲಿ ಎಲ್ಲ ಸಿಲುಕ್ ಹಾಕೊಂಡು ಅವ್ರು ಯಾವ ರೀತಿ ಇದ್ದಾರೆ ಅದನ್ನ ಮರೆತು ಇವತ್ತಿನ ದಿನ ನಿಯತ್ತಾಗಿ ನಡೀತಾ ಇರುವಂತಹ ಸಿದ್ದರಾಮಯ್ಯನವರ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಹೇಳಿ ಜನರ ಒಂದು ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಕುಮಾರಸ್ವಾಮಿ ಅವ್ರಿಗೆ ಒಳ್ಳೇದಲ್ಲ. ಸೊ ನಾವು ನೀವುಗಳೆಲ್ಲ ತಿಳ್ಕೊಳ್ಬೇಕಾಗಿರೋದು ಇಷ್ಟೇ ವಿಷಯ ಏನು ಅಂತಂದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿಯೂ ಹೆಚ್ಚಿನ ಸ್ಥಾನಗಳನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ತಗೊಂಡು ನಡ್ಸ್ಕೊಂಡು ಹೋಗೇ ಹೋಗುತ್ತೆ ಅಂತ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ.